ನಮ್ಮ ಮಗ 2 ವರ್ಷ ಮಗು ಇದೆ, ಊಟ ಮಾಡೋದಿಲ್ಲ. ಆಟ ಆಡಿದ ಮೇಲೆ ಕಾಲು ನೋವು ತುಂಬಾನೇ ಇದೆ. ಇದಕ್ಕೇನಾದರೂ ಮನೆ ಮದ್ದಿದ್ರೆ ಹೇಳಿ ಅಮ್ಮ.
ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಊಟ ಮಾಡಲ್ಲ, ಊಟ ಮಾಡದ ಮೇಲೆ ಶಕ್ತಿ ಎಲ್ಲಿಂದ ಬರುತ್ತೆ? ಆಟ ಆಡಿದ್ಮೇಲೆ ಕಾಲು ನೋವು ಬರಲೇಬೇಕಲ್ವಾ? ಚೆನ್ನಾಗಿ ಓಡಿರುತ್ತವೆ, ಜಂಪ್ ಮಾಡಿರುತ್ತವೆ, ಕುಣಿದಿರುತ್ತವೆ, ಕಾಲು ನೋವು ಬಂದೇ ಬರುತ್ತೆ. ಅದಕ್ಕೇನು ಮಾಡಬೇಕು? ಫಸ್ಟ್ ಊಟ ಮಾಡಬೇಕದು ಮಗು, ಅಷ್ಟೇ ಮಾಡಬೇಕಾಗಿರೋದು. ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಮಗುಗೆ ಹುಳಕ್ಕೆ ಯಾವ್ದಾದ್ರು ಒಂದು ಔಷಧ ಕೊಡಿ. ಹಾಗಿಲ್ಲ ಅಂದರೆ ಪರಂಗಿ ಹಣ್ಣು ತಂದು ಬೀಜ ಇರ್ತಕ್ಕಂಥ ನಾಟಿ ಹಣ್ಣನ್ನು ತೊಗೊಂಬನ್ನಿ. ಅದರಲ್ಲಿ ಒಂದೊಂದು ಚಮಚದಷ್ಟು ಬೀಜನ ಬಾಯಿಗೆ ಹಾಕಿ ಒಂಚೂರು ನೀರು ಹಾಕಿ ಒಳಗೆ ಹೊಟ್ಟೋಗುತ್ತೆ, ನೈಸಾಗಿರುತ್ತೆ, ಜಾರ್ಕೊಂಡು ಒಳಗೆ ಹೊಟ್ಟೋಗುತ್ತೆ. 8 ದಿವಸ ಈ ಪಪಾಯ ಹಣ್ಣಿನ ಬೀಜ ತಿನ್ನಿಸಿ. ಬೀಜ ತಿನ್ಸಿದ ಮೇಲೆ ದಿನ ಒಂದು ಎರಡೆರಡು ನಾಲ್ಕು ನಾಲ್ಕು ಪಪಾಯ ಹೋಳುಗಳನ್ನು ತಿನ್ನಿಸ್ತಾ ಬನ್ನಿ. ತುಂಬ ಏನು ಶ್ರಮ ಪಡಬೇಕಾಗಿಲ್ಲ, ಚೆನ್ನಾಗಿ ಹಸಿವಾಗೋದಕ್ಕೆ ಶುರುವಾಗತ್ತೆ, ಲಿವರ್ ಫಂಕ್ಷನ್ ಚೆನ್ನಾಗಾಗತ್ತೆ. ಹುಳಗಳೇನಾದ್ರು ಜಂತು ಹುಳ ಅಂಥದ್ದೆಲ್ಲ ಇದ್ದರೆ ಅವೆಲ್ಲ ಕ್ಲೀನಾಗಿ ವಾಶ್ ಔಟ್ ಆಗತ್ತೆ. ಇದನ್ನು ತಿನ್ನಿಸ್ತಾ ಬಂದರೆ ಹಸಿವಾಗತ್ತೆ, ಚೆನ್ನಾಗಿ ಊಟ ಮಾಡುತ್ತೆ. ಊಟ ತಿಂಡಿ ಟೈಮ್ ಟೈಮಿಗೆ ಸರಿಯಾಗಿ ಕೊಡಿ. ಚೆನ್ನಾಗಿ ಹೊಟ್ಟೆ ತುಂಬ ಊಟ ತಿಂದಾಗ ಕೈ ಕಾಲುಗಳಲ್ಲಿ ಬಲ ಬರುತ್ತೆ. ಇನ್ನೇನೂ ಮಾಡಬೇಕಾಗಿಲ್ಲ. ಇದ್ರ ಜೊತೆಗೆ ವಾರಕ್ಕೊಮ್ಮೆ ಅಭ್ಯಂಗ ಸ್ನಾನ ಮಾಡಿಸಿ. ಅಭ್ಯಂಗ ಸ್ನಾನ ಅಂದರೆ ನಿಮಗೆ ಯಾವ ಎಣ್ಣೆ ಅಭ್ಯಾಸ ಇದೆಯೋ, ಹರಳೆಣ್ಣೆಯೋ ಎಳ್ಳೆಣ್ಣೆಯೋ ಕೊಬ್ಬರಿ ಎಣ್ಣೆಯೋ ಯಾವುದಿದೆಯೋ ಅದರಲ್ಲೂ ಎಳ್ಳೆಣ್ಣೆ ಬಹಳ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇರತಕ್ಕಂಥ ಎಣ್ಣೆ. ಅದನ್ನು ತಲೆಗೂ ಹಚ್ಚಿ ಮೈಗೆಲ್ಲ ಹಚ್ಚಿ ಹಗೂರವಾಗಿ ನೀವು ಬಿಟ್ಟು ಒಂದು ಸಣ್ಣ ಮಸೇಜ್ ಥರ ಮಾಡಿ 10 ನಿಮಿಷ ಬಿಟ್ಟು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಸ್ತಾ ಬನ್ನಿ. ವಾರಕ್ಕೊಮ್ಮೆ ಕಡ್ಡಾಯವಾಗಿ ಮಾಡಿಸ್ತಾ ಬನ್ನಿ. ನರಗಳಿಗೆಲ್ಲ ಬಲ ಬರುತ್ತೆ. ಹೊಟ್ಟೆಗೆ ತಿನ್ನೋದಕ್ಕೆ ಸಹಾಯ ಆದರೆ ಮಗು ಖಂಡಿತವಾಗಿಯೂ ಕೂಡ ನೋವುಗಳನ್ನು ಹೇಳೋದಿಲ್ಲ.